ವಿರುದ್ಧ ನಡೀತಿರೋದು ಹೋರಾಟ. ಯಾಕಂದ್ರೆ ಕ್ಷೇತ್ರದ ಬಗ್ಗೆ ಹೆಸರು ಕೆಡಿಸುತ್ತಿದ್ದಾರೆ ಕೆಲವು ವ್ಯಕ್ತಿಗಳು ಅಂತೇಳಿ ಆರೋಪಗಳು ಕೇಳಿಬಂದಿದೆ. ಯಾವ ಯಾವ ಪ್ರಕರಣ ಯಾವ ರೀತಿ ತಗೊಂತೀವಿ ಸರ್? ಯಾವ ಧರ್ಮಸ್ಥಳದ ಹೆಸರು ಕೆಡಿಸೋಕ್ಕೋಸ್ಕರ ನಡೀತಿದ್ಯಾ?
ನಾನಿಲ್ಲಿ ಧರ್ಮಸ್ಥಳ ಒಂದು ಊರು ಅಂತ ನೋಡ್ತೀನಿ. ಧರ್ಮಸ್ಥಳ ಒಂದು ಊರಾಗಿರ್ಬೋದು, ಯಾವುದೇ ಊರು ಕರ್ನಾಟಕದಲ್ಲಿ ಏನೇ ಅನ್ಯಾಯ ನಡೆದ್ರು ಅದಕ್ಕೆ ತಕ್ಕಂತೆ ಒಂದು ಒಂದು ತನಿಖೆ ಆಗಬೇಕು, ಅದರ ತಕ್ಕಂತೆ ತಪ್ಪಿತಸ್ಥರ ಮೇಲೆ ಕ್ರಮ ಆಗಬೇಕು, ನ್ಯಾಯ ಹೊರಗೆ ಬರಬೇಕು. ಸೊ ನಾವು ಯಾವ ಧರ್ಮದ ವಿರುದ್ಧ ಅಲ್ಲ, ಅಲ್ಲಿ ನಮ್ಮ ಜೊತೆ ಸೇರಿರೋರು, ನಮ್ಮ ಸಮಾನ ಮನಸ್ಕರ ವೇದಿಕೆಯಲ್ಲಿ ಸೇರಿರೋರು ಅನೇಕ, ಅಲ್ಲಿ ಮಂಜುನಾಥ ಸ್ವಾಮಿಯವರ ಮೇಲೆ ಭಕ್ತಿ ಇರೋರು ಕೂಡ ನಮ್ಮ ಜೊತೆ ಸೇರ್ಕೊಂಡು ನ್ಯಾಯ ಬೇಕು ಅಂತ ಇದ್ದಾರೆ. ಹಿಂದೂ ಧರ್ಮನ ನಂಬ್ಕೊಂಡಿರೋರು, ಜೈನ ಧರ್ಮ ನಂಬ್ಕೊಂಡಿರೋರು, ಆ ಸ್ಥಳ ಒಂದು ಒಂದು ಪ್ರಾಚೀನವಾದ ಬೌದ್ಧ ಸ್ಥಳ ಅಂತಲೂ ಹೇಳ್ಕೊಂಡಿದ್ದಾರೆ, ಅದನ್ನು ನಂಬಿರೋರು ನಮ್ಮ ಜೊತೆ ಸೇರಿದ್ದಾರೆ, ಅಥವಾ ಧರ್ಮೇತರವಾಗಿರೋರು ನಮ್ಮ ಜೊತೆ ಸೇರಿದ್ದಾರೆ. ಸೊ ನಮಗೆ ಎಲ್ಲ ಒಂದು ಸಿದ್ಧಾಂತಕ್ಕೆ ಆ ಒಂದು ಯಾವುದೇ ಬಲಪಂಥಿ, ಎಡಪಂಥಿ, ಮಧ್ಯಪಂಥಿ ಮೀರಿ ನಮ್ಗೊಂದು ನ್ಯಾಯ ಸಿಗಬೇಕು, ಒಂದು ಏನು ಸತ್ಯ ಇದೆಯೋ ಹೊರಗೆ ಬರಬೇಕು, ಮತ್ತು ಅದರ ತಕ್ಕಂತೆ ನಮಗೆ ತಪ್ಪಿತಸ್ಥರ ಮೇಲೆ ಕ್ರಮ ಆಗಬೇಕು ಅನ್ನೋ ಹೋರಾಟ ಮುಂದುವರಿಸ್ತೇವೆ ಹೊರತು ನಾವು ಯಾವ ವ್ಯಕ್ತಿ ವಿರುದ್ಧ ಅಲ್ಲ, ಯಾವ ಒಂದು ಧರ್ಮದ ವಿರುದ್ಧ ಅಲ್ಲ. ನಿಜ ಹೇಳ್ಬೇಕಂದ್ರೆ ಸರ್ಕಾರ ಧರ್ಮ ನಿರಪೇಕ್ಷತೆ ಅಂದರೆ ಸರ್ಕಾರಗಳಿಗೂ ಧರ್ಮಗಳಿಗೂ ಪ್ರತ್ಯೇಕತನ. ಅಂದರೆ ನಿಮ್ಮ ಮನೆಯಲ್ಲಿ ಆರ್ಟಿಕಲ್ ಇಪ್ಪತ್ತೈದರಲ್ಲಿ ನೀವು ಯಾವ ಧರ್ಮ ಬೇಕಾದ್ರೂ ಧರ್ಮೇತರವಾಗಿ ಬ- ಬದುಕೋಕೆ ನಿಮ್ಮ ಹತ್ತಿ ಹಕ್ಕಿದೆ. ಸರ್ಕಾರಗಳು ಆ ಧರ್ಮಗಳಿಂದ ದೂರ ಇರಬೇಕು, ಅವರು ಒಂದು ರೀತಿ ನಿಜವಾದ ಧರ್ಮ ನಿರಪೇಕ್ಷತೆ ಎತ್ತಿ ಹಿಡಿಬೇಕು, ಸತ್ಯ, ನ್ಯಾಯ, ಈ ವೈಜ್ಞಾನಿಕ ಮನೋಭಾವನ ಬೆಳೆಸಿ ಧರ್ಮ ನಿರಪೇಕ್ಷತೆ ಎತ್ತಿ ಹಿಡಿಬೇಕು ಅಂತ ನಾವು ಕೇಳ್ತೀವಿ.
ಆ ವ್ಯಕ್ತಿ ಏನಾದರೂ ಸುಳ್ಳು ಹೇಳಿದ್ರೆ ಅವ್ರ ಮೇಲೂ ಕ್ರಮ ಕೈಗೊಳ್ಬೇಕು.
ನಮಗೆ ಅವ್ರು ಏನಾದರೂ ಅದನ್ನ ಸರ್ಕಾರ ಬಹಳ ಗಮ ಗಂಭೀರವಾಗಿ ಪರಿಗಣಿಸ್ಬೇಕು. ನನಗೆ ಅವ್ರು ಹೇಳಿರೋದು ಪಾಯಿಂಟ್ ಸಿಕ್ಸ್ನಲ್ಲಿ ನಮಗೆ ಇದು ಸಿಕ್ಕಿದೆ ಅಂತ ನಾವು ನೋಡಿದ್ದೀವಿ, ನಮಗೆ ಅಸ್ಥಿ ಪಂಜರ ಪಾಯಿಂಟ್ ಲೆವೆನ್ ಎನಲ್ಲಿ ನಮ್ಗೆ ಅಸ್ಥಿ ಪಂಜರ ಸಿಕ್ಕಿದೆ ಅಂತ ಗೊತ್ತಾಗಿದೆ. ಮತ್ತೆ ಈ ನಿಟ್ಟಿನಲ್ಲೂ ಬೇರೆ ಬೇರೆ ಕಡೆ ನಮಗೆ ಏನು ಬಹಿರಂಗವಾಗಿ ಆಗಿಲ್ದಿರೋ ಅದು ಎಷ್ಟೋ ಒಂದು ಸಿಕ್ಕಿರ್ಬೋದು. ಸೊ ಇವರು ಸತ್ಯ ಸುಳ್ಳು ಅನ್ನೋಕ್ಕಿಂತ ಡಿಗ್ರೀಸ್ ಆಫ್ ಸತ್ಯ, ಡಿಗ್ರೀಸ್ ಆಫ್ ಸುಳ್ಳು ಅಂತ ರೀತಿಯಲ್ಲಿ ನೋಡ್ಬೋದು. ಇವರಲ್ಲಿ ಒಂದು ಹಂತಕ್ಕೆ ಸತ್ಯ ಹೇಳಿದ್ದಾರೆ ಅಂತ ಹೇಳಿದ್ರೆ ಸುಳ್ಳು ಆಗಲ್ಲ, ಬಟ್ ಎಷ್ಟು ಮಟ್ಟಿಗೆ ಸತ್ಯ ಇದೆ ಅನ್ನೋದು ಇನ್ನೂ ಒಂದು ರೀತಿ ಎಸ್ ಐ ಟಿ ಮುಂದುವರಿಸ್ತಾ ಅದು ಆ, ಅದನ್ನ ಹೋಗ್ತಾ ಹೋಗ್ತಾ ಅದು ಹೊರಗೆ ಬರಬೇಕು ಅಂತ ಹೇಳಕ್ಕೆ ಇಷ್ಟ.